ಆತ್ಮೀಯ ವೀಕ್ಷಕರೇ, ಡೆತ್ ಸರ್ಟಿಫಿಕೇಟನ್ನು ಗ್ರಾಮ ಒನ್ ಲಾಗಿನ್ನಲ್ಲಿ ಡೌನ್ಲೋಡ್ ಮಾಡಿಕೊಳ್ಳೋದು ಹೇಗೆ ಅನ್ನೋದು ನೋಡೋಣ. ಮೊದಲನೇದಾಗಿ ಸೇವಾ ಸಿಂಧು ಲಾಗಿನ್ I D ಮತ್ತು ಪಾಸ್ವರ್ಡನ್ನು ಹಾಕಿ ಲಾಗಿನ್ ಆಗಬೇಕು. ಇದು ಕೇವಲ ಗ್ರಾಮ ಒನ್ನಲ್ಲಿ ಮಾತ್ರ ಬರುತ್ತೆ. ನೋಡಿ, ಲಾಗಿನ್ ಆದ ನಂತರ ಇಲ್ಲಿ ಅವೈಲೇಬಲ್ ಸರ್ವಿಸಸನ್ನು ಕ್ಲಿಕ್ ಮಾಡಿ ಇಲ್ಲಿ ಸರ್ಚ್ ಬಾಕ್ಸಲ್ಲಿ ಡೆತ್ ಅಂತ ಸರ್ಚ್ ಮಾಡಬೇಕು. ಡೆತ್ ಅಂತ ಸರ್ಚ್ ಮಾಡಿದ ತಕ್ಷಣ ನಮಗೆ ಅಪ್ಲಿಕೇಶನ್ ಫಾರ್ ಡೆತ್ ಸರ್ಟಿಫಿಕೇಟ್ ಅನ್ನೋ ಒಂದು ಆಪ್ಷನ್ ಶೋ ಆಗುತ್ತೆ. ಆ ಆಪ್ಷನ್ ಶೋ ಆದ ನಂತರ ಅದ್ಮೇಲೆ ಕ್ಲಿಕ್ ಮಾಡಿಕೊಂಡು ಅಲ್ಲಿ ನಮ್ಮ ಕಡೆ ಡೆತ್ ಸರ್ಟಿಫಿಕೇಟ್ ನಂಬರ್ ಇದೇನಾ ಇಲ್ವಾ ಅಂತ ಕೇಳುತ್ತೆ. ಎಸ್ ಅಂತ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿ ನೆಕ್ಸ್ಟ್ ಡೆತ್ ಸರ್ಟಿಫಿಕೇಟ್ ನಂಬರ್, ನಮ್ಮ ಕಡೆ ಆಲ್ರೆಡಿ ಡೆತ್ ಸರ್ಟಿಫಿಕೇಟ್ ನಂಬರ್ ಇರುತ್ತಲ್ವ, ಆ ಡೆತ್ ಸರ್ಟಿಫಿಕೇಟ್ ನಂಬರನ್ನು ಎಂಟರ್ ಮಾಡಬೇಕು. ಡೆತ್ ಸರ್ಟಿಫಿಕೇಟ್ ನಂಬರನ್ನು ಎಂಟರ್ ಮಾಡಿದ ತಕ್ಷಣ ಈ ಒಂದು ಸರ್ಟಿಫಿಕೇಟ್ ನಮಗೆ ಒಂದು ಹತ್ತರಿಂದ ಹದಿನೈದು ನಿಮಿಷದಲ್ಲಿಯೇ ಜನ್ರೇಟ್ ಆಗುತ್ತೆ. ಎಲ್ಲ ಅಪ್ಲಿಕೇಶನನ್ನು ಸಬ್ಮಿಟ್ ಮಾಡಿದ ನಂತರ ಕೇವಲ ಹತ್ತರಿಂದ ಒಂದು ಹದಿನೈದು ನಿಮಿಷ ನಾವು ವೇಟ್ ಮಾಡಿ ಸಬ್ಮಿಟೆಡ್ ಅಪ್ಲಿಕೇಶನ್ಸ್ನಲ್ಲಿ ನಾವು ಇದನ್ನು ಡೌನ್ಲೋಡ್ ಮಾಡಿಕೊಳ್ಬಹುದು, ಈ ಒಂದು ಒರಿಜಿನಲ್ ಮರಣ ಪ್ರಮಾಣ ಪತ್ರವನ್ನು. ನಂಬರನ್ನು ಹಾಕಿದ ತಕ್ಷಣ ಸರ್ಚ್ ಅಂತ ಆಪ್ಷನ್ ಇರುತ್ತೆ. ಸರ್ಚ್ ಮಾಡಿದ್ರೆ ನಮಗೆ ಆ ಒಂದು ಡೆತ್ ಸರ್ಟಿಫಿಕೇಟಲ್ಲಿ ಯಾರ ಹೆಸರಲ್ಲಿದೆ ಡೆತ್ ಸರ್ಟಿಫಿಕೇಟ್ ಅನ್ನೋದು ಡೀಟೇಲ್ಸ್ ಸಿಗುತ್ತೆ. ಅವರ ಹೆಸರು, ತಂದೆಯ ಹೆಸರು ಮತ್ತು ಮರಣದ ದಿನಾಂಕ, ಡೆತ್ ಡೇಟು ಅಲ್ಲಿ ಶೋ ಆಗುತ್ತೆ. ನೋಡಿ, ಏನೋ ಮಿಸ್ಟೇಕ್ ಆಗಿದೆ death certificate number, just a minute. Okay, ಇಲ್ಲಿ ಒಂದು ಡಿಜಿಟ್ ಬಿಟ್ಟಿದ್ದೀನಿ ನಾನು. ಹ್ಞೂ ಆ ನಂಬರನ್ನು ಹಾಕಿ ನಾವು ಸರ್ಚ್ ಬಟನನ್ನು ಕ್ಲಿಕ್ ಮಾಡಬೇಕು. ನೋಡಿ, ಸರ್ಚನ್ನು ಕ್ಲಿಕ್ ಮಾಡಿದ ತಕ್ಷಣ ಆ ಒಂದು ವ್ಯಕ್ತಿಯ ಒಂದು ಡೀಟೇಲ್ಸ್ ಇಲ್ಲಿ ಶೋ ಆಗುತ್ತೆ. ಡೀಟೇಲ್ಸ್ ಶೋ ಆದ ನಂತರ ಕ್ಯಾಪ್ಚಾ ಹಾಕಿ ಸಬ್ಮಿಟ್ ಮಾಡಬೇಕು. ಸಬ್ಮಿಟ್ ಮಾಡಿದ ನಂತರ ಇಲ್ಲಿ ಪೇಮೆಂಟ್ ಆಪ್ಷನ್ಗೆ ರೀಡೈರೆಕ್ಟ್ ಆಗುತ್ತೆ. ನೋಡಿ, ಮೇಕ್ ಪೇಮೆಂಟ್ ಅಂತ ಆಪ್ಷನ್ ಇದೆ. ಮೇಕ್ ಪೇಮೆಂಟ್ ಆಪ್ಷನ್ ಕ್ಲಿಕ್ ಮಾಡಿ. ಇದು ಮೇಕ್ ಪೇಮೆಂಟ್ ಆಪ್ಷನ್ ಕ್ಲಿಕ್ ಮಾಡಿ ಮೊದಲು ಕರ್ನಾಟಕ ಒನ್ಗೆ ವ್ಯಾಲೆಟ್ಗೆ ರೀಡೈರೆಕ್ಟ್ ಆಗ್ತಿತ್ತು, ಇವಾಗ ಬಿ ಎಲ್ ಎಸ್ ವ್ಯಾಲೆಟ್ಗೆ ರೀಡೈರೆಕ್ಟ್ ಆಗೋ ಥರ ಮರ್ಜ್ ಮಾಡಿದ್ದಾರೆ. ಮಾಡಿ ಬಿ ಎಲ್ ಎಸ್ನ ಯೂಸರ್ ನೇಮ್ ಮತ್ತು O P R I D ಮತ್ತು ಪಾಸ್ವರ್ಡನ್ನು ಹಾಕಿದರೆ ಈ ಥರ ಲಾಸ್ಟ್ ಫೈನಲ್ ಆಗಿ ನಮ್ಮ ಡೆತ್ ಸರ್ಟಿಫಿಕೇಟ್ ಡೌನ್ಲೋಡ್ ಆಗುತ್ತೆ. ನೋಡಿ, ಇದು ಹಂಡ್ರೆಡ್ ಪರ್ಸೆಂಟ್ ಒರಿಜಿನಲ್ ಮರಣ ಪ್ರಮಾಣ ಪತ್ರ. Okay friends, thank you. Please subscribe ಮಾಡಿ, ಸಪೋರ್ಟ್ ಮಾಡಿ.